Sonu Nigam ಎನ್ನುವ ಉತ್ತರದ ಕತ್ತೆ. ಹಾಡು, ಸಂಗೀತ ಭಾಷೆಯ ಗೋಡೆಗಳನ್ನು ಒಡೆದು ಮನಸ್ಸುಗಳನ್ನ ಬೆಸೆಯತ್ತೆ ಅನ್ನೋ ಮಾತಿದೆ. ನೂರಾರು ಭಾಷೆಗಳ ತವರಾಗಿರುವ ಭಾರತದಲ್ಲಿ ಭಾಷೆಯ ಗಡಿಗಳಾಚೆಗೆ ಜನರನ್ನ ಒಂದಾಗಿ ಬೆಸೆದಿರೋದು ಸಂಗೀತ. ಕರ್ನಾಟಕದ ಗಂಗೂಬಾಯಿ ಹಾನಗಲ್, ಭೀಮ್ಸೇನ್ ಜೋಶಿ ಅಂದ್ರೆ ಇಡೀ ದೇಶವೇ ತಲೆದೂಗುತ್ತೆ. ಉತ್ತರ ಪ್ರದೇಶದ ಬಿಸ್ಮಿಲ್ಲಾ ಖಾನ್ ಅವರು ಉತ್ತರ ಭಾರತದಲ್ಲಿ ಎಷ್ಟು ಜನಪ್ರಿಯರೋ ಅಷ್ಟೇ ದಕ್ಷಿಣ ಭಾರತದಲ್ಲೂ ಜನಪ್ರಿಯರು. AR Rahman ಅವರು ತಮಿಳುನಾಡಿನಿಂದ ಹೊರಹೊಮ್ಮಿದ ಪ್ರತಿಭೆಯಾದರೂ ತಮ್ಮ ಸಂಗೀತ ಸಾಧನೆಯಿಂದ ವಿಶ್ವಮಟ್ಟದಲ್ಲಿ ಜನಮನ್ನಣೆಯನ್ನ ಪಡೆದಿದ್ದಾರೆ. ಲತಾ ಮಂಗೇಶ್ಕರ್ ಹಾಡಿದ್ದು ಹಿಂದಿಯಲ್ಲೇ ಆಗಿದ್ರೂ ಆಕೆಯನ್ನ ಹೃದಯದಲ್ಲಿಟ್ಟು ಪ್ರೀತಿಸುವ ಸಾವಿರಾರು ಅಭಿಮಾನಿಗಳು ಕರ್ನಾಟಕದಲ್ಲಿದ್ದಾರೆ. ಹಲವು ಭಾಷೆಗಳಲ್ಲಿ ಹಾಡುಗಳನ್ನ ಹಾಡಿರುವ SP Balasubrahmanyam ಅವರು ಆಂಧ್ರದವರಾದರೂ ಕನ್ನಡದಲ್ಲಿ ಕನ್ನಡಿಗರಾಗಿ, ಮಲಯಾಳಂನಲ್ಲಿ ಮಲಯಾಳಿಗರಾಗಿ, ತಮಿಳಿನಲ್ಲಿ ತಮಿಳಿಗರಾಗಿ ಗುರುತಿಸಲ್ಪಡ್ತಿರೋರು. ಆದರೆ ದುರದೃಷ್ಟವಶಾತ್ ಇತ್ತೀಚಿನ ದಿನಗಳಲ್ಲಿ ರಾಜಕೀಯದ ವಿಷಗಾಳಿ ಈ ಗಾಯನ ಲೋಕವನ್ನೂ ಕಲುಷಿತಗೊಳಿಸ್ತಾ ಇದೆ. ಪರಿಣಾಮವಾಗಿ ಗಾಯಕರು ತಮ್ಮ ಮಧುರ ಹಾಡುಗಳ ಬದಲಿಗೆ ರಾಜಕೀಯ ಕರ್ಕಶ ಹೇಳಿಕೆಗಳ ಮೂಲಕ ಸುದ್ದಿಯಾಗ್ತಿದ್ದಾರೆ. ಜನರನ್ನ ಭಾಷೆಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಒಡೆಯೋದಕ್ಕೆ ಸಂಗೀತಗಾರರೇ ಕಾರಣರಾಗ್ತಿದ್ದಾರೆ. ಕನ್ನಡದಲ್ಲಿ ಹಾಡೋಕೆ ಒತ್ತಾಯಿಸಿದ ಅಭಿಮಾನಿಗಳನ್ನ ಭಯೋತ್ಪಾದಕರಿಗೆ ಹೋಲಿಸಿದ ಆರೋಪದಲ್ಲಿ ಖ್ಯಾತ ಗಾಯಕ Sonu Nigam ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಮಾರಂಭವೊಂದರಲ್ಲಿ ಈತ ಹಾಡ್ತಾ ಇದ್ದಾಗ ಅಭಿಮಾನಿಗಳು ಕನ್ನಡ ಕನ್ನಡ ಅಂತ ಕೂಗಿದ್ದು ಈತನಿಗೆ ಭಯೋತ್ಪಾದನೆಯಂತೆ ಕಂಡಿದೆ. ಅದಕ್ಕೆ ಪ್ರತಿಕ್ರಿಯೆಯಾಗಿ ಅದೇ ಸಭೆಯಲ್ಲಿ ಪಹಲ್ಗಾಮ್ನಲ್ಲಿ ಇದೇ ಕಾರಣಕ್ಕೆ ದಾಳಿ ನಡೀತು ಅಂತ ಹೇಳಿ ತನ್ನೊಳಗಿನ ವಿಷವನ್ನ ಜನರ ಮುಂದೆ ಕಕ್ಬಿಟ್ರು.
ಕನ್ನಡ कन्नड़ा, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಕನ್ನಡದಲ್ಲಿ ಹಾಡೋಕೆ ಒತ್ತಾಯಿಸಿದ ಕನ್ನಡಾಭಿಮಾನಿ ಈತನ ಪಾಲಿಗೆ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿದ ಉಗ್ರಗಾಮಿಯಂತೆ ಕಂಡಿದ್ದ. ಮುಂಗಾರು ಮಳೆಯೇ ಸೇರಿದಂತೆ ಒಂದಿಷ್ಟು ಕನ್ನಡ ಹಾಡುಗಳನ್ನ ಹಾಡಿದ ಕಾರಣಕ್ಕಾಗಿಯೇ ಈತನನ್ನ ಅಗಾಧವಾಗಿ ಪ್ರೀತಿಸಿದ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆದಿರೋದು ಸರ್ವ ಕನ್ನಡಿಗರನ್ನು ಆಘಾತಕ್ಕೆ ತಳ್ಳಿದೆ. ಇವರೊಳಗಿರುವ ಹಿಂದಿಯ ಕುರಿತ ಮೇಲರಿಮೇನೆ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆಯೋಕೆ ಕುಮ್ಮಕ್ಕು ನೀಡಿದೆ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ತನ್ನ ಮಾತುಗಳನ್ನ ಬಳಿಕವೂ ಸಮರ್ಥಿಸಿಕೊಂಡಿದ್ದಾರೆ. ಕನ್ನಡ ಕನ್ನಡ ಅಂತ ಕೂಗಿದ ಅಭಿಮಾನಿಗಳನ್ನ ವ್ಯಂಗ್ಯ ಮಾಡಿ ಇನ್ನೊಂದು ವಿಡಿಯೋವನ್ನ ಹರಿಬಿಟ್ಟಿದ್ದು, ಅವರು ನನ್ನನ್ನ ಕನ್ನಡ ಹಾಡು ಹಾಡೋಕೆ ಬೆದರಿಸಿದ್ರು ಅಂತ ಸುಳ್ಳೇ ಆರೋಪ ಹೊರಿಸಿದ್ದಾರೆ. Sonu Nigam ಕರ್ನಾಟಕದಲ್ಲಿ ಚಿರಪರಿಚಿತರಾಗಿದ್ದು ಮುಂಗಾರು ಮಳೆ ಸಿನಿಮಾದಲ್ಲಿ ಕನ್ನಡದ ಹಾಡುಗಳನ್ನ ಹಾಡಿದ ಬಳಿಕ ತಪ್ಪು ತಪ್ಪು ಕನ್ನಡ ಉಚ್ಚಾರ ಮಾಡಿದ್ರು ಹಿಂದಿ ಭಾಷಿಕನಾಗಿರುವ ಗಾಯಕನೊಬ್ಬ ತನ್ನ ಜೇನು ಧ್ವನಿಯಲ್ಲಿ ಕನ್ನಡ ಹಾಡುಗಳನ್ನ ಹಾಡಿದ್ದಾನಲ್ಲ ಎನ್ನುವ ಸಹೃದಯತೆಯಿಂದ ಈತನನ್ನ ಕನ್ನಡಿಗರು ಹಚ್ಕೊಂಡಿದ್ರು. ಕನ್ನಡ ಸಿನಿಮಾಗಳಲ್ಲಿ ಹಾಡುವಂತೆ ಯಾರೂ ಈತನನ್ನ ಬಲವಂತಪಡಿಸಿರ್ಲಿಲ್ಲ. ಹಿಂದಿಯಲ್ಲಿ ತನ್ನ ಜನಪ್ರಿಯತೆ ಕುಸಿದಿದ್ದ ಕಾರಣ ಹಣದ ಆಸೆಗಾಗಿ ಕರ್ನಾಟಕಕ್ಕೆ ಬಂದು ಕನ್ನಡದಲ್ಲಿ ಹಾಡಿದ್ದಾರೆ ಹೊರತು ಕನ್ನಡದ ಮೇಲಿನ ಪ್ರೀತಿಯಿಂದಾನೋ ಅಥವಾ ಕನ್ನಡವನ್ನ ಉದ್ಧರಿಸುವ ದೃಷ್ಟಿಯಿಂದಾನೂ ಅಲ್ಲ. ಕನ್ನಡ ಸಿನಿಮಾಗಳಲ್ಲಿ ಈತ ಕನ್ನಡ ಹಾಡುಗಳನ್ನ ಹಾಡದೆ ಇದ್ದಿದ್ರೆ ಮೊನ್ನೆ ಬೆಂಗಳೂರಿನಲ್ಲಿ ಈತನನ್ನ ಕನ್ನಡ ಹಾಡು ಹಾಡೋಕೆ ಒತ್ತಾಯಿಸುವ ಪ್ರಮೇಯನೇ ಬರ್ತಿರ್ಲಿಲ್ಲ. ಎಲ್ಲೋ ದಿಲ್ಲಿ ಅಥವಾ ಇನ್ನಿತರ ರಾಜ್ಯಗಳಲ್ಲಿ ಈತನಿಗೆ ಕನ್ನಡದಲ್ಲಿ ಹಾಡುವ ಒತ್ತಾಯ ಬಂದಿದ್ರೆ ಒತ್ತಾಯಿಸಿದವರನ್ನ ಭಾಷಾಂತರು ಅಂತ ಕರಿಬೋದಿತ್ತು. ಕರ್ನಾಟಕದಲ್ಲಿ, ಅದೂ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಹಿಂದಿ ಹಾಡುಗಳ ನಡುವೆ ಕನ್ನಡ ಹಾಡುಗಳನ್ನ ಹಾಡೋಕೆ ಬೇಡಿಕೆ ಇಟ್ರೆ ಅದು ಭಯೋತ್ಪಾದನೆ ಆಗೋದು ಹೇಗೆ? ಇಷ್ಟಕ್ಕೂ ಕನ್ನಡ ಅನ್ನೋದು ಪಾಕಿಸ್ತಾನದ ಭಾಷೆನ? ಭಾರತದ ಇತರ ಎಲ್ಲ ಪ್ರಾದೇಶಿಕ ಭಾಷೆಗಳಂತೇನೆ ಸಂವಿಧಾನದಲ್ಲಿ ಸ್ಥಾನಮಾನವನ್ನ ಪಡೆದಿದೆ. ಮಾತ್ರವಲ್ಲ, ಅದು ಕರ್ನಾಟಕದ ರಾಜ್ಯ ಭಾಷೆ. ಕನ್ನಡ ಪಂಚ ದ್ರಾವಿಡ ಭಾಷೆಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿರೋದು ಮಾತ್ರವಲ್ಲ, ಇದರ ಪ್ರಾಚೀನತೆಯನ್ನ ಮನಗಂಡು ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ನೀಡಿದೆ. ಕೇಳುಗರು ಕೇಳುವ ಮುನ್ನವೇ ಕನ್ನಡ ಹಾಡುಗಳನ್ನ ಹಾಡುವ ಮೂಲಕ ನೆರೆದವರನ್ನ ಖುಷಿಪಡಿಸೋದು Sonu Nigam ಕರ್ತವ್ಯ ಆಗಿತ್ತು. ಯಾಕಂದ್ರೆ ಆ ಸಮಾರಂಭಕ್ಕೆ ಆತ ಹಣ ಪಡೆದು ಜನರನ್ನ ಮನೋರಂಜಿಸೋಕೆ ಬಂದಿದ್ದ. ದೇಶ ಪ್ರೇಮದ ಬಗ್ಗೆ ಭಾಷಣ ಮಾಡೋದಕ್ಕೋ ಅಥವಾ ಭಯೋತ್ಪಾದನೆಯ ಬಗ್ಗೆ ವಿವರಣೆ ನೀಡುವುದಕ್ಕೋ ಆತನನ್ನ ಸಂಘಟಕರು ಕರೆಸಿರ್ಲಿಲ್ಲ. ಕರ್ನಾಟಕದೊಳಗೆ ಕನ್ನಡ ಮಾತಾಡಿದ ಕಾರಣಕ್ಕಾಗಿ ಹಲ್ಲೆಗೊಳಗಾಗುವ ಸ್ಥಿತಿ ಇವತ್ತು ಕನ್ನಡಿಗರದ್ದಾಗಿದೆ. ಕನ್ನಡ ಮಾತಾಡಿದವರನ್ನ ಹೀನಾಯವಾಗಿ ನೋಡೋದು, ನಿಂದಿಸೋದು, ಹಿಂದಿ ಮಾತನಾಡೋಕೆ ಒತ್ತಾಯಿಸೋದು ನಿರಂತರವಾಗಿ ನಡೀತಿದೆ. ಇತ್ತೀಚೆಗೆ ವಾಯುಪಡೆ ಅಧಿಕಾರಿಯೊಬ್ಬ ಕನ್ನಡಿಗ ಯುವಕನೊಬ್ಬನ ಮೇಲೆ ಹಲ್ಲೆ ನಡೆಸಿರೋದು ಮಾತ್ರವಲ್ಲ, ಕನ್ನಡದಲ್ಲಿ ಮಾತಾಡದೇ ಇದ್ದಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾನೆ ಅಂತ ಕನ್ನಡಿಗನ ಮೇಲೇನೆ ದೂರನ್ನ ನೀಡಿದ್ದ. ಇದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಅಂಥದ್ದೇ ಕೃತ್ಯವೊಂದು ಇದೀಗ ಗಾಯಕ Sonu Nigam ನಡೆದಿದೆ. ಕನ್ನಡದಲ್ಲಿ ಹಾಡೋಕೆ ಬೇಡಿಕೆ ಇಟ್ಟ ಕಾರಣಕ್ಕೆ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆದಿರೋದಲ್ಲದೆ ಕನ್ನಡಿಗರು ತನಗೆ ಬೆದರಿಕೆ ಹಾಕಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಅಲವತ್ತುಕೊಳ್ತಿದ್ದಾರೆ. Sonu Nigam ಹಿಂದಿಯ ವಿರುದ್ಧ ಧ್ವನಿ ಎತ್ತುತ್ತಾ ಇರುವ ಇಡೀ ದಕ್ಷಿಣ ಭಾರತದ ಕುರಿತಂತೆ ಆಳದಲ್ಲಿ ಅಸಹನೆ ಹೊಂದಿದ್ದಾರೆ. ಉತ್ತರ ಭಾರತದ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ, ಭಾಷಾ ಹೇರಿಕೆಯ ವಿರುದ್ಧ ಪ್ರತಿರೋಧ ವ್ಯಕ್ತಪಡಿಸಿರುವ ದಕ್ಷಿಣ ಭಾರತೀಯರು ಆತನಿಗೆ ಭಯೋತ್ಪಾದಕರಂತೆ ಭಾಸವಾಗ್ತಿದ್ದಾರೆ. ಅದು ಬೆಂಗಳೂರಿನ ಸಮಾರಂಭದಲ್ಲಿ ಸ್ಫೋಟಗೊಂಡಿದೆ. ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆದ Sonu Nigam ಸಂಪೂರ್ಣ ಹೊರಗಿಡುವ ಕನ್ನಡ ಸಿನಿಮಾ ರಂಗದ ನಿರ್ಧಾರ ಶ್ಲಾಘನೀಯವಾಗಿದೆ. ಮಾತ್ರವಲ್ಲ, ಅಪ್ಪಟ ಕನ್ನಡ ಪ್ರತಿಭಾವಂತ ಗಾಯಕರಿಗೆ ಪ್ರೋತ್ಸಾಹ ನೀಡಿ ಬೆಳೆಸಬೇಕಾಗಿದೆ. ಇಷ್ಟೆಲ್ಲ ಆದ ಬಳಿಕ ತನ್ನ ವಿವಾದಾತ್ಮಕ ಹೇಳಿಕೆಗಳಿಗಾಗಿ Sonu Nigam ಕನ್ನಡಿಗರ ಕ್ಷಮೆ ಯಾಚಿಸಿದ್ದಾರೆ. ಈ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಇಂಗ್ಲಿಷ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ಕ್ಷಮಿಸು ಕರ್ನಾಟಕ, ನಿನ್ನ ಮೇಲೆ ನನಗಿರುವ ಪ್ರೀತಿ ನನ್ನ ಅಹಂಗಿಂತಲೂ ದೊಡ್ಡದಾಗಿದೆ, ಸದಾಕಾಲವೂ ನಿನ್ನನ್ನ ಪ್ರೀತಿಸುವೆ ಅಂತ ಬರೆದಿದ್ದಾರೆ. ಉತ್ತರದ ಕಾಶಿಯಲ್ಲಿ ಕತ್ತೆ ಮಿಂದೈ ತರಲು ದಕ್ಷಿಣದ ದೇಶಕದು ಕುದುರೆಯ ಹುದೆ. ಅಂದ್ರೆ ಉತ್ತರ ಭಾರತದ ಕತ್ತೆ ಕಾಶಿಯಲ್ಲಿ ಮಿಂದು ದಕ್ಷಿಣ ಭಾರತಕ್ಕೆ ಬಂದ್ರೆ ಅದು ಕುದುರೆ ಆಗತ್ತಾ ಅಂತ ರಾಷ್ಟ್ರಕವಿ ಕುವೆಂಪು ಕೇಳಿದಂತೆ ಹಿಂದಿ ಹಾಡುಗಾರರನ್ನ ತಂದು ಕನ್ನಡದಲ್ಲಿ ಹಾಡಿಸಿದ್ರೆ ಅವರು ಕನ್ನಡತನವನ್ನ ತಮ್ಮ ಧ್ವನಿಯಲ್ಲಿ ಹೊರಹೊಮ್ಮಿಸಲಾರರು ಅನ್ನೋದನ್ನ Sonu Nigam ಸಾಬೀತುಪಡಿಸಿದ್ದಾರೆ. ಈ ಉತ್ತರದ ಕತ್ತೆಯನ್ನ ಮತ್ತೆ ಉತ್ತರಕ್ಕೆ ಓಡಿಸುವ ಕೆಲಸ ಕನ್ನಡಿಗರಿಂದ ನಡಿಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.